ನಿಟ್ಟಿನಲ್ಲಿ ಸುಮಾರು 1950ರಲ್ಲಿ ಒಂದು ಕರ್ನಾಟಕ ಏಕೀಕರಣವನ್ನು ಮಾಡಲಾಯಿತು.
ಕರ್ನಾಟಕ ಸ್ವಾಭಿಮಾನಿ ಪಡೆ ಸಂಘಟನೆಯಿಂದ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಲಾಯಿತು. ಹಾಗೂ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಪ್ರಭು ಸ್ವಾಮಿ ಸರಗಣಚಾರಿ ಅವರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಮಾತನಾಡಿ, ಬಾಗಲಕೋಟೆ ಜಿಲ್ಲೆಯಲ್ಲಿ ಕರ್ನಾಟಕ ಸ್ವಾಭಿಮಾನಿ ಪಡೆ ಸಂಘಟನೆಯು ಕನ್ನಡ ರಾಜ್ಯೋತ್ಸವವನ್ನು ಅರ್ಥಪೂರ್ಣವಾಗಿ ಹಾಗೂ ವಿಶೇಷವಾಗಿ ಮಾಡ್ತಾ ಇರುವುದು ಅದ್ಭುತ ಕಾರ್ಯಕ್ರಮ. ಈ ಕಾರ್ಯಕ್ರಮವು ಪ್ರತಿ ಸಾರಿಯೂ ವಿಜೃಂಭಣೆಯಿಂದ ನಡೆಸಿಕೊಂಡು ಹೋಗೋಣ ಅಂತ ಹೇಳಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಸ್ವಾಭಿಮಾನಿ ಪಡೆ ಸಂಘಟನೆಯ ಸಂಸ್ಥಾಪಕ ರಾಜ್ಯ ಅಧ್ಯಕ್ಷರಾದ ಎಸಿ ರಾಜು ಅವರು ತಾಯಿ ಭುವನೇಶ್ವರಿಯ ರಥಕ್ಕೆ ಚಾಲನೆ ನೀಡಿದರು. ಮುಖ್ಯ ಅತಿಥಿಯಾಗಿ ಮಾಜಿ ಸೈನಿಕರಾದ ರಾಚಪ್ಪ ಅಂಗಡಿಯವರು ಹಾಗೂ ಕರ್ನಾಟಕ ಸ್ವಾಭಿಮಾನಿ ಪಡೆ ಸಂಘಟನೆಯ ಕಾರ್ಮಿಕ ಘಟಕದ ರಾಜ್ಯಾಧ್ಯಕ್ಷ ನವೀನ್ ಕಪಾಲಿ ಅವರು, ವಕೀಲರಾದ ಗಿರೀಶ್ ರಾಥೋಡ್ ಅವರು, ಜಿಲ್ಲಾಧ್ಯಕ್ಷ ಜಗದೀಶ್ ಕರ್ಪುರಮಠ, ರಾಘವೇಂದ್ರ ರಾಥೋಡ್ ಹಾಗೂ ಅನೇಕ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ವರದಿ ರಮೇಶ್ ಭಜಂತ್ರಿ, ಸನಾ ಸುದ್ದಿ ವಾಹಿನಿ, ಹುನಗುಂದ.
ವಿಷಯಗಳನ್ನ ತಮಗೆಲ್ಲ ತಿಳಿಸಿದ್ರು. ಪದೇ ಪದೇ ಅದನ್ನೇ ಮಾತಾಡೋದ್ರಿಂದ ಅರ್ಥ ಇಲ್ಲ. ಆಟೋ ಚಾಲಕರಪ್ಪ ಅಂತಂದ್ರೆ ನಮ್ಗೆ ಭಾಳ ಹೆಮ್ಮೆಯ ವಿಷಯ. ನನಗೂ ಕೂಡ ನನ್ನ ಜೀವನದಲ್ಲಿ ಎಲ್ಲವೂ ನನ್ನನ್ನು ಕೈ ಬಿಟ್ಟಾಗ ನನ್ನ ಕೈ ಹಿಡಿದಿದ್ದ ಆಟೋ. ಏನೂ ಇದ್ದಿದ್ದಿಲ್ಲ, ಎಲ್ಲ ಕೈ ಬಿಟ್ಬಿಟ್ಟಿದ್ರು. ಟೋಟಲಿ ಮುಗೀತಪ್ಪ ಅನ್ನುವಂಥ ಒಂದು ಸಮಯದಲ್ಲಿ ನನಗೆ ಒಂದು ಆಟೋ ರಿಕ್ಷಾ ಸಾಥ್ ಕೊಟ್ಟು, ಇವತ್ತು ನಾವು ನಮ್ಮ ರಾಜಕೀಯ ಭವಿಷ್ಯ ನಿಮ್ಮ ಮುಂದೆ ಏನಾದರೂ ಬಂದು ನಿಂತದಪ್ಪ ಅಂತಂದ್ರೆ ಅದಕ್ಕೆ ಕಾರಣನ ಆಟೋ ರಿಕ್ಷಾ. ಆಮೇಲೆ ಇಲ್ಲಿ ನಿಂತಿರುವಂಥ ನನ್ನ ಸಹೋದರರು ಸಾಕಷ್ಟು ಜನ ತಾವು ಒಂದು 200-300 ರೂಪಾಯಿ ತಮ್ಮ ದಿನಗೂಲಿಯಾಗಿ ಏನು ದುಡಿತಿದ್ರು. ನಮ್ಮ ಯುವರಾಜ್ ಇರ್ಬೋದು, ನಮ್ಮ ಮಹೇಶ್ ದೊಡ್ಡಮನಿ ಇರ್ಬೋದು, ಇನ್ನಿತರರು ಗಬ್ಬೂರವರು, ಅವ್ರು ಇವ್ರು ಅನ್ಲಾರ್ದ ಎಲ್ಲರೂ ಸಾಕಷ್ಟು ಮಂದಿ ಸ್ನೇಹಿತರು ತಮ್ಮ ಆಟೋ ರಿಕ್ಷಾವನ್ನು ಸೈಡ್ ಹಚ್ಚಿ ನಮ್ಮನ್ನು ಈ ಒಂದು ಮಟ್ಟಿಗೆ ಅವ್ರು ಬೆಳಕಿಗೆ ತಂದಾರ. ತಾವು ಅವತ್ತು ಓಡಿಸಿದಂಥ ಆಟೋ ರಿಕ್ಷಾ ಇವತ್ತು ಉಪಮೇಯರಾಗಿ ಪರಿವರ್ತನೆ ಆಗೈತಿ. ಅಂದ್ರೆ ಆಟೋಗಿರುವಂಥ ಶಕ್ತಿ ಬೇರೆ ಯಾರಿಗೂ ಇಲ್ಲ ಅನ್ನುವಂಥದ್ದನ್ನು ಇವತ್ತು ನಾನು ಹೇಳ್ತೀನಿ. ಆಮೇಲೆ ಈಗ ತಾನೇ ಇವ್ರು ಹೇಳಿದಾಗೆ ಸರ್ಕಾರದಿಂದ ಸಾಕಷ್ಟು ಸೌಲಭ್ಯಗಳಿಂದ ತಾವೆಲ್ಲ ವಂಚಿತರಾಗಿರಿ. ಇಲ್ಲಿ ನಮ್ಮ ಸ್ಥಳೀಯ ಶಾಸಕರು, ನಮ್ಮ ಸ್ಥಳೀಯ ಕಾರ್ಪೊರೇಟರ್ಗಳು, ಸ್ಥಳೀಯ MPಗಳು, ಮಿನಿಸ್ಟರ್ಗಳು ಎಲ್ಲರಿಗೂ ತಾವು ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ತಾವು ಹೋಗಿ ಅವ್ರನ್ನೆಲ್ಲ ಭೇಟಿಯಾಗಿ ತಮಗೆ ಬೇಕಾಗಿರುವಂಥ ಆರೋಗ್ಯ ಸೌಲಭ್ಯಗಳಿರ್ಬೋದು, ತಮಗೆ ಬೇಕಾಗಿರುವಂಥ ವಸತಿ ಸೌಲಭ್ಯಗಳಿರ್ಬೋದು, ತಮಗೆ ಬೇಕಾಗಿರುವಂಥ ಇನ್ಶೂರೆನ್ಸ್ ಸೌಲಭ್ಯಗಳಿರ್ಬೋದು, ತಮ್ಮ ತಮ್ಮ ಮಕ್ಕಳಿಗೆ ಅಂದ್ರೆ ನೋಡ್ರಿ 200, 300, 500 ರೂಪಾಯಿ ದುಡಿದ್ರಾಗ ನಮ್ಮ ಜೀವನ ಮುಂಜಾನೆ ಸಂಜೆ ಮಟ್ಟ ಹೋಗಿಬಿಡ್ತೈತಿ. ಅಂಥದ್ರಾಗ ಲಕ್ಷಗಟ್ಟಲೆ ಸಾವಿರಗಟ್ಟಲೆ ಕೊಟ್ಟು ಫೀಸ್ ಕೊಟ್ಟು ನಾವು ವಿದ್ಯಾಭ್ಯಾಸ ಮಾಡ್ಸೋಕೆ ಆಗೋದಿಲ್ಲ ಮಕ್ಕಳಿಗೆ. ಅಂಥವೆಲ್ಲ ಸೌಲಭ್ಯಗಳನ್ನ ನಮ್ಮ ಅಧ್ಯಕ್ಷರ ಮುಖಾಂತರ ಸಂಬಂಧಪಟ್ಟಂಥ ನಮ್ಮ ಎಲ್ಲ ರಾಜಕಾರಣಿಗಳಿಗೂ ತಾವು ಭೇಟಿಯಾಗಿ ಅವಂತೆಲ್ಲ ಸೌಲಭ್ಯಗಳನ್ನು ತಾವು ಅನುಕೂಲ ಮಾಡಿ ಕಾರ್ಯರೂಪಕ್ಕೆ ಬರುವ ಹಾಗೆ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ತಾವು ಅವ್ರಿಗೆಲ್ಲ ಭೇಟಿಯಾಗಿ ಮುಂಬರುವಂಥ ದಿನಗಳಲ್ಲಿ ತಾವು ಕೂಡ ಯಾರಿಗೂ ಕಡಿಮೆ, ಈಗೂ ಕಮ್ಮಿ ಇಲ್ಲ, ಮುಂದೂ ಯಾರಿಗೂ ಕಡಿಮೆ ಇಲ್ಲ ಅನ್ನುವಂಥ ಒಂದು ದಾರಿಯಲ್ಲಿ ನಡೆದು ಮುಂಬರುವ ದಿನಗಳಿಗೆ, ಮುಂಬರುವ ಜನಗಳಿಗೆ, ತಾವು ಮುಂಬರುವ ಪೀಳಿಗೆಗೆ ಒಂದು ಆದರ್ಶವಾಗಲಿ, ಈ ಆಟೋ ರಿಕ್ಷಾ ಇವತ್ತು ಅಜರಾಮರವಾಗಿರಲಿ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಮತ್ತು ಶಂಕರ್ನಾಗ್ ಅವರ ಒಂದು ಹುಟ್ಟುಹಬ್ಬದ ಜಯಂತಿಯ ಶುಭಾಶಯಗಳನ್ನು ಎಲ್ಲರಿಗೂ ತಿಳಿಸ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.